ಈಗ ಮೊದಲು ಮಾಡ್ತಾ ಮಾಡಲ್ಲ ಅಂತ ಹೇಳ್ತಾ ಇದ್ರು ಯಾರು?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರಗಳು ಮಾಡಿದ್ರೆ ಇವ್ರದೇ ಒಂದೊಂದು ವಿಶೇಷ ಅನ್ನೋದು ಟಿಪ್ಪಣಿ ಕೊಡ್ತಾ ಇದ್ರು. ನಾವು ಮಾಡಿರ್ತಕ್ಕಂಥದ್ದು ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಏನು ಒ ಬಿ ಸಿ ಅಂತ ನಾವೇನು ಹೇಳ್ತೀವಿ, ಅದು ಎಕನಾಮಿಕಲಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಷ್ಟು ಮುಂದೆ ಬರೆದಿರತಕ್ಕಂಥದ್ದು ಒಂದು ಐವತ್ತು ನಾಲ್ಕು ಪ್ಯಾರಾಮೀಟರ್ ಸೆಟ್ ಮಾಡಿ ಮಾಡಿದ್ದೀವಿ. ಯಾರು? ರಾಜ್ಯ ಸರ್ಕಾರ ಮಾಡೈತೆ. ಈಗ ರಾಹುಲ್ ಗಾಂಧಿಯವರು ಕಳೆದ ಐದಾರು ವರ್ಷದಿಂದ ಇದರ ಬಗ್ಗೆ ಆಗಬೇಕು, ಜಾತಿ ಗಣತಿ ಆಗಬೇಕು, ಕಾಸ್ಟ್ ಸೆನ್ಸಸ್ಸು ಅಥವಾ ಜಾತಿ ಗಣತಿ ಎಲ್ಲ ಅಲ್ಲಿಗೆ ಬರೋದು, ಅದನ್ನು ಆಗಬೇಕು, ಒ ಬಿ ಸಿಗಳು ಎಷ್ಟಿದ್ದಾರೆ ಈ ದೇಶದಲ್ಲಿ ಅಂತ ಹೇಳಿ ರಾಹುಲ್ ಗಾಂಧಿಯವರು ಪದೇ ಪದೇ ಹೇಳ್ತಾ ಇದ್ರು. ಈಗ ಎಜ್ ಎಲೆಕ್ಷನ್ಸ್ಗಳು ಹತ್ರ ಬಂದ್ಬಿಟ್ವಿ. ಈಗ ಈ ಬಿಹಾರ್ ಎಲೆಕ್ಷನ್ ಹತ್ರ ಬಂದದ್ದು ಏನೋ ತರಬೇಕಲ್ಲ ಹೊಸದು, ಈಗ ಅದು ತರೋದು ಕಾಂಗ್ರೆಸ್ ಮೇಲೆ ಗೂಬೆ ಕುಂದಿರ್ಸ್ತಕ್ಕಂಥದ್ದು. ನಿಮ್ಮ ಅಧಿಕಾರ ಇದೆ ಕೇಂದ್ರದಲ್ಲಿ ನೀವು ಮಾಡಿರಿ, ರಾಜ್ಯದಲ್ಲಿ ನಮ್ಮ ಅಧಿಕಾರ ಇದೆ ನಾವು ಮಾಡ್ತೀವಿ. ನೀವು ಮಾಡಬೇಡ್ರಿ ಅಂತ ಹೇಳಕ್ಕೆ ಅಧಿಕಾರ ಇಲ್ಲಲ್ಲ ಕೇಂದ್ರಕ್ಕೆ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ನೀವು ಮಾಡಬೇಡ್ರಿ ಅಂತ ಹೇಳೋ ಅಧಿಕಾರ ಇಲ್ಲ. ನಾವು ಮಾಡಿರ್ತಕ್ಕಂಥ ಮಾಡಿದ್ದೀವಿ, ಕೇಂದ್ರ ಸರ್ಕಾರಕ್ಕೆ ಮಾಡೋಕ್ಕೆ ಅಧಿಕಾರ ಇದಕ್ಕೆ ಅವ್ರು ಮಾಡಲಿ. ಇದು ಗೆಲುವು ರಾಹುಲ್ ಗಾಂಧಿ ಅವ್ರದ್ದಿದೆ. ಯಾಕಂದ್ರೆ ರಾಹುಲ್ ಗಾಂಧಿಯವರು ಪದೇ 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 ಎಲ್ಲ ವಿಷಯದಲ್ಲಿ, ಎಲ್ಲ ಏನೋ ವಿಚಾರದಲ್ಲಿ, ಎಲ್ಲ ಇನ್ಸ್ಟಿಟ್ಯೂಷನ್ಗಳಲ್ಲಿ ಒ ಬಿ ಸಿಗಳ ಬಗ್ಗೆ ಮಾತನಾಡಿದ್ದಾರೆ, ಸಮಾನತೆ ಬಗ್ಗೆ ಮಾತನಾಡಿದ್ದಾರೆ. ಈ ಈ ವಿಷಯದಲ್ಲಿ ಭಾಳ ಗಟ್ಟಿಯಾಗಿ ಕಳೆದ ಐದು ವರ್ಷದಿಂದ ಅವರೊಬ್ಬರು ಬಿಟ್ಟರೆ ಭಾರತ ದೇಶದಲ್ಲಿ ಯಾರೂ ಮಾತನಾಡಿಲ್ಲ. ಇವತ್ತು ಈ ಒತ್ತಡಕ್ಕೆ ಮಣಿದು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಿದ್ರೆ ಇದು ನಾನು ರಾಹುಲ್ ಗಾಂಧಿಯವರ ಜಯ ಅಂತ ನಾನು ಭಾವಿಸ್ತಾ ಇದ್ದೀನಿ.
ಸರ್, ಈಗ ಅಕಸ್ಮಾತ್ ಅಕ ಏನಾದರೂ ಅವರು ಈ ಜಾತಿ ಗಣತಿಯನ್ನು ನಾವು ಪರಿಗಣಿಸಲ್ಲ ಅಂತ ಹೇಳಿದರೆ ಇಷ್ಟು ವರ್ಷ ಮಾಡಿದ್ದೆಲ್ಲ ವೇಸ್ಟ್ ಆಯ್ತಲ್ಲ ಅಂತ.
ಅಲ್ಲ, ಅವ್ರು ಯಾಕೆ ಅನಿಸ್ತಾರೆ ಅದಕ್ಕೆ? ಅಲ್ಲ, ಈಗ ನಾವು ಮಾಡಿರ್ತಕ್ಕಂಥದ್ದು ಜಾತಿ ಗಣಿತ ಏನಿದೆ ಎಲ್ಲ ಸ್ಟೇಟ್ಗಳಿಗೆ ಸಂಬಂಧಪಟ್ಟಿರೋದು. ಒ ಬಿ ಸಿ ಯಾರಂತ ಹೆಂಗೆ ಕಂಡುಹಿಡಿತಾರೆ? ಸೆಂಟ್ರಲ್ ಗೌರ್ಮೆಂಟ್ ಕಂಡುಹಿಡಿತಾರಾ? O B C central government ಎಲ್ಲ. ಯಾಕಂದರೆ ಒ ಬಿ ಸಿ ಅಂತಕ್ಕಂಥದ್ದು ಸ್ಟೇಟ್ ಸಬ್ಜೆಕ್ಟ್ ಆಗುತ್ತೆ, ಸೆಂಟ್ರಲ್ ಗೌರ್ಮೆಂಟಿಗೆ ಒ ಬಿ ಸಿ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲಿ ಇರ್ತಕ್ಕಂಥ ಒ ಬಿ ಸಿಗಳು ಮಹಾರಾಷ್ಟ್ರದಾಗ ಬೇರೆ ಇದ್ದಾರೆ, ಮಹಾರಾಷ್ಟ್ರನಾಗ ಬೇರೆ ಇದ್ದಾರೆ, ಎಂ ಪಿನಾಗ ಬೇರೆ ಇದ್ದಾರೆ. ನಾವು ಮಾಡಿರ್ತಕ್ಕಂಥದ್ದು ಪ್ಯಾರಾಮೀಟರ್ಸ್ ಫಿಕ್ಸ್ ಮಾಡಿ ಮಾಡಿದ್ದೀವಿ. ಅದಕ್ಕೆ ವಿರುದ್ಧವಾಗಿ ಹೋಗ್ತಾರೆ ಅಂತ ನಾವ್ಯಾಕೆ ನೀವು ಹೇಳಬೇಕು? Why do you feel that they will go against us? I don't think so. Why will central government go against us? ನಾವು ಮಾಡಿರ್ತಕ್ಕಂಥದ್ದು ಸಮರ್ಪಕವಾಗಿರ್ತಕ್ಕಂಥದ್ದು, ಬೇಕಾದ್ರೆ ಅದನ್ನ ಚೆಕ್ ಮಾಡ್ಬೋದು, ಅದ್ರ ಬಗ್ಗೆ ಏನಾದ್ರು ಸಲಹೆ ಇದ್ರೆ ಕೊಡ್ಬೋದು. ಬಟ್ ಅವ್ರನ್ನ ಕ್ಯಾನ್ಸಲ್ ಮಾಡೋಕ್ಕೆ, ರಿಜೆಕ್ಟ್ ಮಾಡೋಕ್ಕೆ I don't know why will they do it.
ಅಲ್ಲ, ರಿಜೆಕ್ಟ್ ಮಾಡ್ತೀವಂತೆ ಅನ್ನುವಂಥ ಮಾತನ್ನು ಹೇಳಿಲ್ಲ ಸರ್. ನಿಮಗೆ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ ಮಾಡಲಿಕ್ಕೆ ಅನ್ನುವಂಥದ್ದು ಅವ್ರು ಸರ್ ಮಾತು ಸರ್.
ಅಲ್ಲ, ಆ ಥರ ಏನಿಲ್ಲ ರೀ.
ಹ್ಞೂ ಸರ್.
ಯು ಪಿ ತಮಿಳ್ನಾಡವ್ರು ಮಾಡಿ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ತೊಗೊಂಡಿದ್ದಾರೆ. ಮೊನ್ನೆ ಬಿಹಾರ್ನಲ್ಲಿ ಅದನ್ನು ಮಾಡಿ ಪಾರ್ಲಿಮೆಂಟ್ ಕಳಿಸಿದ್ದಾರೆ. ಆ ಥರ ಏನಿಲ್ಲ. ಈಗ ಬಿ ಜೆ ಪಿಯವ್ರು ಏನಂದರೆ ಸರ್, ಅವರಿಗೆ one two three all India free. ಅವರಿಗೆ ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ರಾಜ್ಯ ಸರ್ಕಾರಗಳು ಇರ್ತಕ್ಕಂಥ ಪವರು, ರಾಜ್ಯಗಳಿರ್ತಕ್ಕಂಥ ಪವರ್, ಅದೊಂದು ಸುಪ್ರೀಂ ಪವರ್ ಇದೆ. ಸೊ ನೀವು ಅದನ್ನು ಜಾತಿ ಗಣತಿ ಮಾಡಬೇಡ ಅಂತ ಹೇಳಕ್ಕೆ ಅಧಿಕಾರ ಅವ್ರಿಗೆ ಅಧಿಕಾರ ಇಲ್ಲ. I don't think so they have got power according to me. If they have got power I don't know, but according to me, to the best of my knowledge and ability, every state government and its wisdom, it has got power to make a caste census.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.